Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ನಾನು ಒಂದು ಬಟರ್ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಒಂದು ಟೊಮೆಟೊ ಮತ್ತು ಮೀಡಿಯಮ್ ಸೈಜ್ ಒಂದು ನಾನು ಪಾಲಕ್ನ ವಾಶ್ ಮಾಡಿ ಸ್ವಲ್ಪ ರಫಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ನಮಗೆ ಬೆಣ್ಣೆ ಬೇಕಾಗುತ್ತೆ. ಮತ್ತು ನಾನು ಪನ್ನೀರ್ ಒಂದು 200 ಗ್ರಾಮ್ ಆಗಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಇದು ಹೋಮ್ ಮೇಡ್ ಪನ್ನೀರ್ ಇದು. ಮತ್ತು ಕ್ರೀಮ್ ಒಂದು 2 ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಬೇಕಾಗುತ್ತೆ. ಒಂದು 4 ಗೋಡಂಬಿ ತೊಗೊಂಡಿದ್ದೀನಿ. ಸ್ಪೈಸಸ್ ಬಂದು ನಮಗೆ ಒಂದು 3/4 ಸ್ಪೂನ್ ಧನಿಯಾ ಪುಡಿ, 3/4 ಸ್ಪೂನ್ ಖಾರದ ಪುಡಿ ಮತ್ತು ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಗರಂ ಮಸಾಲ, 1/4 ಟೀ ಸ್ಪೂನ್ ಆಗಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋಂತ ನೋಡೋಣ ಬನ್ನಿ. ಚಪಾತಿಗೆ ಇದು ತುಂಬ ಚೆನ್ನಾಗಿ, ಚಪಾತಿ ಪೂರಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಒಂದು 2 ಸ್ಪೂನ್ ಆಗಷ್ಟು ನಾವು ಬೆಣ್ಣೆ ಸೇರಿಸ್ಕೊಳ್ಳೋಣ. ನೀವು ಬೆಣ್ಣೆ ಬೇಡ ಅಂದರೆ ನೀವು ನಾರ್ಮಲ್ ಎಣ್ಣೆ ಸೇರಿಸ್ಕೊಬೋದು. ನಾನು ಈರುಳ್ಳಿ, ಪಾಲಕ್ಕು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸ್ವಲ್ಪ ನಾನು ಚೆನ್ನಾಗಿ ಬೆಣ್ಣೆನಲ್ಲಿ ಫ್ರೈ ಮಾಡ್ಕೊತೀನಿ. ನಾನು ಪಾಲಕ್ ಸೊಪ್ಪನ್ನ ನಾನು ನೀರಲ್ಲಿ ಬೇಯಿಸಿ ಸೇರಿಸ್ತಾ ಇಲ್ಲ. ಈರುಳ್ಳಿ ಸ್ವಲ್ಪ ಈ ಥರ ನಾವು ಮ್ಯಾಶ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ. ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ನಾವು ಉಪ್ಪು ಸೇರಿಸ್ಕೋಣ, ಸ್ವಲ್ಪ ಅರಿಶಿನ, ಸ್ವಲ್ಪ ಈರುಳ್ಳಿದೆಲ್ಲ ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗುತ್ತೆ. ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಶುಂಠಿ ಬೆಳ್ಳುಳ್ಳಿದು ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ರಾಸ್ ಮೇಲೆಲ್ಲ ಹೋದ್ಮೇಲೆ ನಾವು ಟೊಮೆಟೊ ಸೇರಿಸ್ಕೊಳ್ಳೋಣ. ನೀವು ಬೇಕಾದ್ರೆ ಟೊಮೆಟೊನ ಪ್ಯೂರಿ ಮಾಡಿನೂ ಹಾಕ್ಬೋದು. ನಾನೆಲ್ಲ ಬೆಣ್ಣೆನಲ್ಲೇ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಟೊಮೆಟೊನು ಸ್ವಲ್ಪ ಮ್ಯಾಶ್ ಆಗಿದೆ. ಇವಾಗ ನಾವು ಪಾಲಕ್ ಸೊಪ್ಪು ಹಾಕೋಣ. ರಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದು ಮೀಡಿಯಮ್ ಸೈಜ್ ಒಂದು ಕಟ್ ತೊಗೊಂಡಿದ್ದೀನಿ ನಾನು ಪಾಲಕ್ಕು.
ಸ್ವಲ್ಪ ನಾವು ಬೆಣ್ಣೆನಲ್ಲೇ ಸ್ವಲ್ಪ ಚೆನ್ನಾಗಿ ಪಾಲಕ್ ಸೊಪ್ಪನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಕ್ವಾಂಟಿಟಿ ಹೋಗ್ತಾ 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 ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು ನಮಗೆ. ನೋಡಿ, ಪಾಲಕ್ ಸೊಪ್ಪು ನಾವು ಹಾಕಿದಾಗ ಜಾಸ್ತಿ ಕಾಣಿಸ್ತಾ ಇತ್ತು. ನೋಡಿ, ಕ್ವಾಂಟಿಟಿ ಕಮ್ಮಿ ಆಯಿತು. ಇದು ಕಂಪ್ಲೀಟಾಗಿ ನಮಗೆ ಕೂಲ್ ಆಗಬೇಕು. ಕೂಲ್ ಆಗಕ್ಕೆ ಬಿಟ್ಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ಈಗಲೇ ಒಂದು ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತೀನಿ. ಉಪ್ಪು ಇವಾಗಲೇ ಸ್ವಲ್ಪ ನಾನು ಸೇರಿಸ್ತಾ ಇದ್ದೀನಿ. ಪಾಲಕ್ ಸೊಪ್ಪಾಗಿರೋದು ಉಪ್ಪು ಸ್ವಲ್ಪ ಜಾಸ್ತಿ ಏನು ಎಳೆಯಲ್ಲ. ಇದು ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಗೋಡಂಬಿ ಒಂದು 4 ಗೋಡಂಬಿ ನಾನು ಕ್ರಷ್ ಮಾಡಿ, ನೀವು ನೀರಲ್ಲಿ ನೆನೆಸಿ ಕೂಡ ಹಾಕ್ಬೋದು. ರುಬ್ಬೋದಕ್ಕೆ ಸೇರಿಸ್ಕೊತಾ ಇದ್ದೀನಿ ಟೇಸ್ಟ್ಗೆ. ಸ್ವಲ್ಪ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲಾಗಿ ಮಿಕ್ಸಿಗೆ ರುಬ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಪಾಲಕ್ಕು ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗೋಡಂಬಿ ಮತ್ತು ಟೊಮೆಟೊ ಇಷ್ಟು ನಾವು ಬೆಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ಇದು ಕೂಲಾಗಿದೆ ಕಂಪ್ಲೀಟಾಗಿ. ಇವಾಗ ಇದು ನಾವು ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ರುಬ್ಕೊಂಬಿಡೋಣ ಈಗ ನಾವು. ನೋಡಿ ಫ್ರೆಂಡ್ಸ್, ಇಷ್ಟು ರುಬ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ, ನಾವು ಸೊಪ್ಪಿನ ಸಾರು ಸೊಪ್ಪಿಗೆ ರುಬ್ಕೊತಿರಲ್ಲ, ಸಾಂಬಾರು ಸೊಪ್ಪು ಸಾಂಬಾರು ಅಷ್ಟು ನಾವು ಆಯೋದಕ್ಕೆ ರುಬ್ಕೊಂಡ್ರೆ ಸಾಕು. ಇವಾಗ ಇದೇ ಬಾಣಲಿಗೆ 1 ಸ್ಪೂನ್ ಆಗಷ್ಟು ನಾನು ಬೆಣ್ಣೆ ಸೇರಿಸ್ತಾ ಇದ್ದೀನಿ. ನೀವು ಬೆಣ್ಣೆ ಬದಲು ತುಪ್ಪ ಹಾಕ್ಕೊಬೋದು. ಸ್ವಲ್ಪ ಇದು ಮೆಲ್ಟ್ ಹಾಕೋಕ್ಕೆ ಬಿಡೋಣ. ಇಷ್ಟಾದರೆ ನಮಗೆ ಸಾಕು. ನಾನು ಬಂದು ಸ್ಪೈಸಸ್ ಬಂದು ಒಂದು 1/4 ಟೀ ಸ್ಪೂನ್ ಸೋಂಪು, ಒಂದು 3 ಲವಂಗ, ಚಕ್ಕೆ 1 ಇಂಚು ಮತ್ತು 2 ಪಲಾವ್ ತೊಗೊಂಡಿದ್ದೀನಿ, ಪಲಾವ್ ಎಲೆ. ಅದನ್ನು ಸ್ವಲ್ಪ ನಾವು ಬಟ್ರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ಪೈಸಸ್ಸು ಬೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಪ್ಯೂರಿ ಮಾಡ್ಕೊಂಡಿದ್ದೀರಲ್ಲ ಪಾಲಕ್ಕು ಮತ್ತು ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಗೋಡಂಬಿ, ಅದನ್ನು ನಾವು ಸೇರಿಸ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಚಪಾತಿಗೆ ಮಾಡೋದ್ರಿಂದ ನೀವು ಅದನ್ನು ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿ ನೋಡ್ಕೊಳ್ಳಿ, ಸ್ವಲ್ಪ ತೆಳು ಬೇಕಂದರೆ ತೆಳು ನೋಡ್ಕೊಬೋದು. ಸ್ವಲ್ಪ ನೀರು ಹಾಕ್ಕೊಂಡು ನಾನು ನೀರು ಒಂದು ಸ್ವಲ್ಪ ಸೇರಿಸಿ. ನೋಡಿ ಫ್ರೆಂಡ್ಸ್, ನಾನು ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಜಾರನ್ನ ಸ್ವಲ್ಪ ನೀಟಾಗಿ ಜಾರಾಗಿರೋ ಸ್ವಲ್ಪ ಅಲ್ಲಿ ಸ್ವಲ್ಪ ಮಸಾಲೆ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಬೋದು. ನಾನು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಇದನ್ನು ನಾವು ಕುದಿಯೋಕ್ಕೆ ಬಿಡೋಣ. ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಾ ಪುಡಿ ಮತ್ತು ಗರಂ ಮಸಾಲ ಹಾಕಬೇಕು ಮತ್ತು ಪನ್ನೀರ್ ಹಾಕಬೇಕು. ಸ್ವಲ್ಪ ಇದು ಕುದಿ ಬರಲಿ. ಈಗ ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಸ್ಪೈಸಸ್ ಹಾಕ್ತಾಯಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಾ ಪುಡಿ ಮತ್ತು ಗರಂ ಮಸಾಲ. ನೀವು ಖಾರ ನೀವು ನೋಡಿ ಹಾಕ್ಕೊಳ್ಳಿ. ಚಪಾತಿಗೆ, ಪೂರಿಗೆ, ದೋಸೆಗೆ ಮತ್ತು ನಾನ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಪನ್ನೀರ್ನ ಇಲ್ಲಿ ಫ್ರೈ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ ನಾನು. ತುಂಬ ಹೊತ್ತೆ ನಾವು ಕುದಿಸ್ಕೊಳೋದೇನು ಬೇಡ. ನೋಡಿ, ಆಲ್ರೆಡಿ ಕುದಿ ಬರ್ತಾ ಇದೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಕುದಿಸ್ಕೊಂಡು ಈಗ ನಾನು ಪನ್ನೀರ್ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಬಂದರೆ ಸಾಕು. ನಾನು ಡೈರೆಕ್ಟಾಗಿ ಪನ್ನೀರ್ ಫ್ರೈ ಏನು ಮಾಡ್ತಾಯಿಲ್ಲ. ತುಂಬ ಹೊತ್ತೆ ನಾವು ಏನು ಕುದಿಸೋದೇನು ಬೇಡ. ಈ ಟೈಮಲ್ಲಿ ಸ್ವಲ್ಪ ನೀವು ಉಪ್ಪು ಖಾರ ನೀವು ನೋಡಿ ಹಾಕ್ಕೊಳ್ಳಿ. ಸುಮ್ಮನೆ ಒಂದು ಎರಡು ಕುದಿ ಬಂದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಅಷ್ಟರಲ್ಲಿ ನಾವು ಕ್ರೀಮು ಹಾಲಿನ ಕೆನೆ ಮನೇಲಿ ಇರುತ್ತಲ್ಲ, ಹೋಮ್ ಮೇಡ್ ಕ್ರೀಮ್ ಸ್ವಲ್ಪ ಚೆನ್ನಾಗಿ ನಾವು ಬೀಟ್ ಮಾಡಿಕೊಂಡು ಸೇರಿಸ್ಕೋಣ. ಸ್ವಲ್ಪ ನಾನು ಸೇರಿಸ್ಕೊತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ ಇದು. ತುಂಬ ಹೊತ್ತು ನಾವೇನು ಕುದಿಸೋದೇನು ಬೇಕಾಗಲ್ಲ. ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಬಿಟ್ಟು ಕ್ರೀಮು ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ಒಂದು ಬಟರ್ ಪಾಲಕ್ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಕುದಿಸೋದು ಬೇಡ. ಎಂಡಲ್ಲಿ ಒಂದು ಸ್ವಲ್ಪ ನಾನು ಕಸ್ತೂರಿ ಮೇಥಿನ ಮೇಲುಗಡೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇಷ್ಟಾದರೆ ನಮಗೆ ನಮ್ಮದು ಬಟರ್ ಪಾಲಕ್ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you friends. ಚಪಾತಿಗೆ ನಾನ್ಗೆಲ್ಲ ಚೆನ್ನಾಗಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.